ಇವತ್ತು ಈ ಒಂದು ನಮ್ಮ ತಾಲೂಕಿನಿಂದ ಏನು ಬ ಉಪಚುನಾವಣೆ ನಡೀತಾ ಇದೆ, ಈ ಒಂದು ಉಪಚುನಾವಣೆಗೆ ನಮ್ಮ ತಾಲೂಕಿನ ಜನಸಾಮಾನ್ಯರ ನಾಯಕರಾಗಿರ್ತಕ್ಕಂಥ ನಮ್ಮ ಸಿ ಪಿ ಯೋಗೀಶ್ವರ್ ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಎಸ್ ಸಿ ಎಸ್ ಟಿ ಘಟಕದ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಒಕ್ಕೂಲಿನಿಂದ ನಾವು ನಮ್ಮ ಪಕ್ಷದ ವರಿಷ್ಠರಿಗೆ ಮನವಿ ಮಾಡ್ತಾ ಇದ್ದೇವೆ. ಯಾಕೆಂದರೆ ಸನ್ಮಾನ್ಯ ಸಿ ಪಿ ಯೋಗೀಶ್ವರರು ಈ ತಾಲೂಕಿನಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ನೀರಾವರಿ ಇರ್ಬೋದು ಅಥವಾ ವಿಶೇಷವಾಗಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಅವರ ಕಲ್ಯಾಣದ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ಮನೆ ಮಾತಾಗಿದ್ದಾರೆ ಈ ತಾಲೂಕಿನಲ್ಲಿ. ಅವ್ರಿಗೆ ಅಭ್ಯರ್ಥಿಯನ್ನಾಗಿ ಮಾಡಿ ಈ ತಾಲೂಕಿನಲ್ಲಿ ನಮ್ಮ ಯೋಗೀಶ್ವರ್ ಅವ್ರಿಗೆ ಶಾಸಕರಾಗಿ ಮಾಡಬೇಕು ಅಂತೇಳಿ ಕೇಂದ್ರದ ವರಿಷ್ಠರಲ್ಲಿ ನಾವು ಮನವಿ ಮಾಡ್ತೀವಿ. ಅದೇ ರೀತಿ ನಮ್ಮ ಜೆ ಡಿ ಎಸ್ನ ವರಿಷ್ಠರಲ್ಲೂ ಸಹಿತ ನಾವು ಮನವಿ ಮಾಡ್ತೇವೆ.
ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಫ್ರೆಂಡ್ಲಿ ಫೈಟ್ ಮಾಡ್ತೀವಂತ ನೀವು ಮೈತ್ರಿ ಇರ್ತದೆ ಅಂತ ಹೇಳ್ತಾರೆ, ಹೆಂಗೆ?
ಅಂಥ ವಾತಾವರಣ ಆಗೋದಿಲ್ಲ ಸರ್. ಎನ್ ಡಿ ಎ ಅಭ್ಯರ್ಥಿಯಾಗಿ ಬಿ ಜೆ ಪಿ ಸಿಂಬಲ್ ಮೇಲೆ ಯೋಗೀಶ್ವರ ನಿಲ್ತಾರೆ, ಅದ್ರ ಬಗ್ಗೆ ಯಾವುದೇ ಸಂಶಯ ಬೇಡ. ನಮ್ಮ ಕೇಂದ್ರ ನಾಯಕರಾದಂಥ ಕುಮಾರಸ್ವಾಮಿ ಅವರಿಗೆಲ್ಲ ಗೊತ್ತಿದೆ, ಈ ತಾಲೂಕಿನಲ್ಲಿ ಯೋಗೀಶ್ವರ್ ಕೊಟ್ಟರೆ ಗೆಲುವು ಗ್ಯಾರಂಟಿ ಅಂತೇಳಿ. ಹಂಗಾಗಿ ಯಾವುದೇ ಗೊಂದಲ ಇಲ್ಲ.
ಅಮಿತ್ ಶಾ ಅವರು ಹುಕುಂ ಹೊರಡಿಸಿದ್ದಾರೆ, ಎರಡು ಒಂದು ಶಿಗ್ಗಾವಿ ಸಂಡೂರು ನಮ್ದು ಬಿಜೆಪಿಲೇ ಗೆದ್ದಿದ್ದು, ಬಿಜೆಪಿನೇ ಮಾಡ್ಕೊತೀವಿ, ಇದು ಜೆಡಿಎಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅಂತ.
ಇಲ್ಲ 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 ಆ ಥರ ಆ ಥರದ್ದೇನಾಗಿಲ್ಲ. ಅತಿ ಶೀಘ್ರದಲ್ಲೇ ಎನ್ ಡಿ ಎ ಅಭ್ಯರ್ಥಿಯಾಗಿ ಯೋಗೀಶ್ವರ ನಿಲ್ತಾರೆ.
ಯೋಗೇಶ್ವರ ಅವರು ಉಪಚುನಾವಣೆ ನಡೀತದೆ. ಭಾರತೀಯ ಜನತಾ ಪಾರ್ಟಿಗೆ ಹಳೆ ಮೈಸೂರು ಭಾಗದಲ್ಲಿ ನೆಲೆಯೇ ಇಲ್ಲದಂಥ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಒಂದು ಉಪಚುನಾವಣೆ ಎದುರಾಗುತ್ತೆ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಿ ಗೆದ್ದು ಮಂತ್ರಿ ಕೂಡ ಆಗ್ತಾರೆ. ಮಂತ್ರಿ ಆನಂತರ ಸತತವಾಗಿ ಎರಡು ಸೋಲು ಕಂಡ್ರೂ ಭಾರತೀಯ ಜನತಾ ಪಾರ್ಟಿ ಪಕ್ಷ ಸಂಘಟನೆಯಲ್ಲಿ ಅವ್ರು ಹಿಂದೆ ಬಿದ್ದಿಲ್ಲ. ಹಳೆ ಮೈಸೂರು ಭಾಗದಲ್ಲಿ ಅವರು ಸತತವಾಗಿ ಸಂಘಟನೆ ಮಾಡ್ಕೊಂಡು ಬಂದು ಸೋತ್ಗೆ ಧೃತಿಗೆಡದೇ ಬೆಂಗಳೂರು ಗ್ರಾಮಾಂತರ ಮತ್ತು ಮಂಡ್ಯ ಎರಡು ಲೋಕಸಭಾ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹಾಗಾಗಿ ಯೋಗೇಶ್ವರ ಅವರಿಗೆ ಹೈಕಮಾಂಡ್ ಆಗಿರ್ಬೋದು, ಈಗ ಗೆಲುವಿಗೆ ಅವ್ರಿಗೆ ಒಳ್ಳೆ ಪರಿಸ್ಥಿತಿ ನಿರ್ಮಾಣ ಆಗಿದೆ ತಾಲೂಕಿನಲ್ಲಿ. ಉಪಚುನಾವಣೆ, ಚನ್ನಪಟ್ಟಣ ತಾಲೂಕು ಉಪಚುನಾವಣೆಯಲ್ಲಿ ಯೋಗೇಶ್ವರ್ ಅವರು ಸ್ಪರ್ಧೆ ಮಾಡಿದ್ರೆ ಮಾತ್ರ ಗೆಲುವಾಗೋದು ಅಂತ ಒಂದು ಸೊ ವಾತಾವರಣ ನಿರ್ಮಾಣ ಆಗಿರೋದ್ರಿಂದ ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅಂತ ನಮ್ಮ ಹೈಕಮಾಂಡು ಒಪ್ಕೊಂಡಿದೆ. ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಕೊಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯೋಗೇಶ್ವರ್ ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ, ಭಾರತೀಯ ಜನತಾ ಪಾರ್ಟಿಯಿಂದ ಕಮಲದ ಗುರುತಿಂದಲೇ ಸ್ಪರ್ಧೆ ಮಾಡ್ತಾರೆ. ಅದಕ್ಕೆಲ್ಲ ನಾವು ಯೋಗೇಶ್ವರ್ ಅವ್ರ ಜೊತೆಲಿದ್ದು ನಾವು ಚುನಾವಣೆ ಎದುರಿಸ್ತೀವಿ. ಚುನಾವಣೆ ಎದುರಿಸಿ ಭಾರತೀಯ ಜನತಾ ಪಾರ್ಟಿಯಿಂದ ಯೋಗೇಶ್ವರನ್ನ ಗೆಲ್ಸ್ಕೊಂಡು ಬರ್ತೀವಿ ಅಂತ ಎಸ್ ಸಿ ಮೋರ್ಚಾ ವತಿಯಿಂದ ನಾವು ಹೇಳ್ತಾ ಇದ್ದೀವಿ.
ಬಿಜೆಪಿ ಸಿಂಬಲ್ ಮೇಲೆ ಯೋಗೀಶ್ವರರು ಅಭ್ಯರ್ಥಿ ಆಗ್ತಾರೆ. ಬಿಜೆಪಿಯಿಂದನೇ ಕೊಡ್ತಾರೆ, ಆ ನಂಬಿಕೆ ಇದೆ ನಮಗೆ. ಆ ಥರ ಏನು ಸಂಶಯ ಏನಿಲ್ಲ ಸರ್.
ಕೊಟ್ಟಿಲ್ಲ ಅಂದ್ರೆ
ಇಲ್ಲ,
ಬಿಜೆಪಿ ನಿಷ್ಠರಾಗಿರ್ತೀರಾ, ಯೋಗೇಶ್ವರ್ ನಿಷ್ಠರಾಗಿರ್ತೀರಾ?
ನಾವು ಯೋಗೀಶ್ವರರ ಜೊತೆ ಇರ್ತೀವಿ.